ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಗೆ ಸ್ವಾಗತ. ಈಗ ತಾನೇ ಜಸ್ಟ್ ಲೈವ್ ನಲ್ಲಿ ಉತ್ತಮ ಮತ್ತೆ ಕಳಪೆ ಪ್ರೊಸೆಸ್ ಕಂಪ್ಲೀಟ್ ಆಯ್ತು. ಕರ್ನಾಟಕದ ಮೆಚ್ಚುಗೆ ಕಂಟೆಸ್ಟೆಂಟ್ ಆಗಿರುವಂತಹ ಅಶ್ವಿನಿ ಗೌಡ ಅವರು ಕಳಪೆ ಪಟ್ಟ ತಗೊಂಡು ಮತ್ತೊಮ್ಮೆ ಈಗ ಜೈಲ್ ಸೇರಿದ್ದಾರೆ. ಅಂಡ್ ಲೈವ್ ನಲ್ಲಿ ಏನೆಲ್ಲ ಮಾತುಕತೆಗಳಾಯ್ತು, ಚರ್ಚೆಗಳಾಯ್ತು, ಅದು ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಮಧ್ಯೆ ನಡೆದಿದ್ದಾಗಿರ್ಬೋದು. ಅಂಡ್ ಎಸ್ಪೆಷಲಿ ಮೈನ್ಲಿ ಇಲ್ಲಿ ಮಾಳು ಮತ್ತೆ ರಿಷಾ ಅವ್ರ ಗಲಾಟೆಗೆ ಕಾರಣ ಏನು ಅಂತ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಕಡೆಯಿಂದ ಡೈಲಿ ಲೈವ್ ಅಪ್ಡೇಟ್ಸ್ ನ ಕುರಿತಾಗಿ ವಿಡಿಯೋಸ್ ಬರ್ತಾನೆ ಇರುತ್ತೆ. ಎಪಿಸೋಡ್ಸ್ ನಲ್ಲಿ ಮಿಸ್ ಆಗುವಂತ ಟಾಪಿಕ್ಸ್ ಸಹ ನಿಮಗೆ ಲೈವ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಇಲ್ಲಿ ಉತ್ತಮ ಮತ್ತೆ ಕಳಪೆ ಪ್ರೋಸೆಸ್ ನ ನಾವು ನೋಡೋದಾದ್ರೆ ಮೊದಲಿಗೆ ಈ ಒಂದು ಪ್ರೋಸೆಸ್ ನಲ್ಲಿ ಬಂದಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಕಾವ್ಯ ಅವ್ರು ಬಂದ್ರು. ಕಾವ್ಯ ಅವರು ಉತ್ತಮವಾಗಿ ಸೆಲೆಕ್ಟ್ ಮಾಡಿದಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಸೂರಜ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಸೂರಜ್ ಅವರು ಈ ಒಂದು ವಾರ ನಾವು ನೋಡೋದಾದ್ರೆ ಕೇವಲ ಟಾಸ್ಕ್ ನ ವಿಚಾರದಲ್ಲಿ ಅಷ್ಟೇ ಅಲ್ಲ, ಮನೆ ವಿಚಾರದಲ್ಲಿ, ಮನೆ ಕೆಲಸದ ವಿಚಾರದಲ್ಲಿ ಮೂರೂ ಟೈಮ್ ಸಹ ಅವರೇ ಅಡಿಗೆ ಮಾಡ್ತಾ ಇದ್ದಾರೆ. ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಹೊಟ್ಟೆ ತುಂಬಾ ತಿನ್ನೋ ತರ ಅಡಿಗೆ ಮಾಡ್ಕೊಡ್ತಾರೆ ಅನ್ನೋ ರೀಸನ್ ಕೊಡೋದ್ರ ಮೂಲಕವಾಗಿ ಇಲ್ಲಿ ಸೂರಜ್ ಅವ್ರನ್ನ ಉತ್ತಮ ಅಂತ ಕಾವ್ಯ ಅವ್ರು ಸೆಲೆಕ್ಟ್ ಮಾಡಿದ್ರು. ಟಾಸ್ಕ್ ನ ವಿಚಾರದಲ್ಲಿ ಸಹ ಚೆನ್ನಾಗಿ ಆಡಿದ್ರು ಅಂತ ಹೇಳಿದ್ರು. ಅಂಡ್ ಇಲ್ಲಿ ಕಾವ್ಯ ಅವರು ಕಳಪೆ ಪಟ್ಟ ನೀಡಿದ್ ಯಾರಿಗಪ್ಪ ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ನೀಡಿದ್ರು. ಅಶ್ವಿನಿ ಅವ್ರಿಗೆ ಒಂದು ವಾರ ಏನ್ ರಘು ಅವ್ರ ಹತ್ರ ನಡ್ಕೊಂಡಿದ್ ರೀತಿ ಆಗಿರ್ಬೋದು. ಅಂಡ್ ಕೆಲವೊಂದು ಮಿಸ್ಟೇಕ್ಸ್ ನಿಂದ ಅಶ್ವಿನಿ ಅಂತ ಹೇಳಿದ್ರು. ಆಕ್ಚುಲಿ ಈ ಒಂದು ಪ್ರೋಸೆಸ್ ನಲ್ಲಿ ಕಳಪೆ ಕೊಡ್ಬೇಕಾದ್ರೆ ಕಾವ್ಯ ಅವ್ರದ್ದು ಒಂದು ಸೌಂಡ್ ನ ಮ್ಯೂಟ್ ಮಾಡಿದ್ರು. ಅಷ್ಟರ ಮಟ್ಟಿಗೆ ಕ್ಲಿಯರ್ ಆಗಿ ಕಾಣಸಿಗ್ಲಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವ್ರು ಕೊಟ್ರು ಅನ್ನೋ ಒಂದು ಡೌಟ್ ಬರೋ ತರ ಲೈವ್ ನಲ್ಲಿ ನಮಗೆ ಕಾಣಸಿಕ್ತು. ನಂತರ ಬಂದಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ರಕ್ಷಿತಾ ಅವ್ರು ಬಂದ್ರು. ರಕ್ಷಿತಾ ಅವ್ರು ಬಂದು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಸೂರಜ್ ಅವ್ರದ್ದು ತಗೊಂಡ್ರು. ಸೂರಜ್ ಅವರು ಟಾಸ್ಕ್ ನ ವಿಚಾರದಲ್ಲಾಗಿರ್ಬೋದು, ಮನೆ ವಿಚಾರದಲ್ಲಾಗಿರ್ಬೋದು, ಮಾತುಕತೆ ವ್ಯಕ್ತಿತ್ವದ ವಿಚಾರದಲ್ಲಿ ತುಂಬಾ ಟೂ ಗುಡ್ ಆಗಿದ್ದಾರೆ ಸೂರಜ್ ಅವರು. ಸೊ ಈ ಒಂದು ವಾರ ನನ್ನ ಒಂದು ಏನು ಉತ್ತಮ ಇದೆ ಅದು ಸೂರಜ್ಗೆ ಅಂತ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ರು. ರಕ್ಷಿತಾ ಶೆಟ್ಟಿ ಅವ್ರು ಕಳಪೆ ಯಾರು ಕೊಟ್ರು ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿದ್ರು ಲೈವ್ ನಲ್ಲಿ. ಸೊ ಅದು ಯಾ ಕ್ಲಿಯರ್ ಆಗಿ ಕ್ಲಿಯರ್ ಬರ್ಲಿಲ್ಲ ನಮ್ಗೆ. ಅಂಡ್ ನಂತರ ಮೂರನೇದಾಗಿ ಬಂದಂತವ್ರು ಯಾರಪ್ಪ ಅಂದ್ರೆ ಜಾನ್ವಿ ಅವ್ರು ಬಂದ್ರು. ಇಲ್ಲಿ ಜಾನ್ವಿ ಅವ್ರು ಬಂದ್ಬಿಟ್ಟು ಉತ್ತಮ ಯಾರಿಗೆ ಕೊಟ್ರು ಅಂದ್ರೆ ಇದು ನಿಜವಾಗ್ಲೂ ಸರ್ಪ್ರೈಸಿಂಗ್ ಅಂತಾನೆ ಹೇಳ್ಬೋದು. ಉತ್ತಮ ಇಲ್ಲಿ ಜಾನ್ವಿ ಅವ್ರು ಕೊಟ್ಟಿದ್ದು ರಕ್ಷಿತಾ ಅವ್ರಿಗೆ ಕೊಟ್ರು. ಕಳೆದ ಕಿಚ್ಚನ ಪಂಚಾಯತಿಯಿಂದ ಆಚೆಗೆ ರಕ್ಷಿತಾ ತುಂಬಾ ಅಂದ್ರೆ ತುಂಬಾ ಬದಲಾವಣೆ ಆಗಿದ್ದಾರೆ. ನನ್ನ ಜೊತೆ ಮತ್ತೆ ಅಶ್ವಿನಿ ಗೌಡ ಅವ್ರ ಜೊತೆ ಕಾನ್ವರ್ಸೇಷನ್ ತುಂಬಾ ಹೆಚ್ಚಾಗಿದೆ. ನಾನು ಸ್ನಾನಕ್ಕೆ ಹೋಗ್ಬೇಕಾದ್ರೆ ಬಿಸಿ ನೀರು ಇಲ್ಲ ಅಂದ್ರು ಸಹ ಇಲ್ಲಿ ಸ್ಟವ್ ಮೇಲೆ ಇಟ್ಕೊಡ್ಲಾ ಬಿಸಿ ನೀರು ಅಂತ ಕೇರಿಂಗ್ಲಿ ನನ್ನ ಕೇಳಿದ್ರು. ಅಂದ್ರೆ ಆಟದ ವಿಚಾರ ತಗೊಂಡ್ರೆ ಈ ಒಂದು ವಾರ ಅದ್ಭುತವಾಗಿರುವಂತಹ ಆಟನೇ ಆಡಿದ್ರು ರಕ್ಷಿತಾ ಶೆಟ್ಟಿ ಅಂತ ಉತ್ತಮ ಅಶ್ವಿನಿ ಏನು ಜಾನ್ವಿ ಅವರು ರಕ್ಷಿತಾ ಶೆಟ್ಟಿ ನೀಡಿದ್ರು. ನಿಜವಾಗ್ಲೂ ಸರ್ಪ್ರೈಸಿಂಗ್ ಅಂತಾನೆ ಅನಿಸ್ತು ನನಗೆ. ಯಾಕೆ ಅಂದ್ರೆ ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಮೇಲ್ಗೆ ಒಂಥರ ರಕ್ಷಿತಾ ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಂಡ್ರು ಸಹ ಹಿಂದೆ ತುಂಬಾ ತುಂಬಾ ಕುತಂತ್ರವಾಗಿ ಮಾತಾಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ. ಬಟ್ ಈ ಒಂದು ವಾರ ನಾವು ನೋಡೋದಾದ್ರೆ ಜಾನ್ವಿ ಅವ್ರು ಉತ್ತಮನೇ ಕೊಟ್ಬಿಟ್ರು ಇಲ್ಲಿ ರಕ್ಷಿತಾ ಶೆಟ್ಟಿಗೆ. ಅಂಡ್ ಜಾನ್ವಿ ಅವ್ರು ಇಲ್ಲಿ ರಾಶಿಕಾ ಅವ್ರಿಗೆ ಕಳಪೆ ಪಟ್ಟ ನೀಡಿದ್ರು. ಕಳಪೆ ಪಟ್ಟ ನೀಡಿ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಏನೋ ಒಂದು ಟಾಸ್ಕ್ ಇತ್ತು, ಡ್ರಮ್ಗೆ ನೀರ್ ತುಂಬಿಸ್ಬೇಕಾದ್ರೆ ಟಾಸ್ಕ್ ಒಂದು ಟಾಸ್ಕ್ ನಲ್ಲಿ ಪ್ರಾರಂಭ ಮಾಡಿದ್ ನಾನೇನೆ ನಾನೇನೆ ಸ್ಟಾರ್ಟ್ ಮಾಡಿದ್ದು. ಅವಳು ಅಂದಿದ್ದಾಗಿರ್ಬೋದು, ಇಲ್ಲಾಂದ್ರೆ ಸುದ್ದಿ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಕಳ್ಸ್ಕೊಟ್ಟೆ ಅಂದಿದ್ದಾಗಿರ್ಬೋದು, ಡವ್ ಅಂದಿದ್ದಾಗಿರ್ಬೋದು, ನಾನೇ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ಸ್ಟಾರ್ಟ್ ಮಾಡೋದಾದ್ಮೇಲೆ ರಾಶಿಕಾ ಸಹನು ಮಾತಾಡೋದು ಅದು ನನ್ಗೆ ಇಷ್ಟ ಆಗ್ಲಿಲ್ಲ. ಅಂಡ್ ಕಾಫಿ ಪುಡಿಯ ವಿಚಾರದಲ್ಲಿ ನಾನು ಕಳ್ತನ ಮಾಡಿದ್ ನಿಜ, ಬಟ್ ಕಳ್ತನ ಮಾಡಿದಂತ ಕಾಫಿ ಪುಡಿಯಲ್ಲಿ ಇವರು ಸಹ ಕಾಫಿ ಕುಡ್ದಿದ್ರು, ಅದನ್ನ ರಾಶಿಕಾ ಅವ್ರು ಒಪ್ಕೊಳ್ಳಿಲ್ಲ, ನನ್ನೊಬ್ಬಳನ್ನೇ ಕಲ್ಲಿ ತರ ನೋಡಿದ್ರು ಅನ್ನೋ ತರ ರೀಸನ್ ಕೊಟ್ರು. ಇದು ಯಾವ ತರ ರೀಸನ್ ಗುರು, ಇದಕ್ಕೂ ಸಹ ರೀಸನ್ ಕೊಡ್ತಾರ ಅನಿಸ್ತು ನನ್ಗೆ. ಸರಿ ಅಂತ ಸುಮ್ನೆ. ಆಮೇಲೆ ನಂತರ ಬಂದಂತವ್ರು ಮಾಡೋರು ಬಂದ್ರು. ಇಲ್ಲಿ ಮಾಡೋರು ಬಂದು ಉತ್ತಮ ಅಂತ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಘು ಅವ್ರು ತಗೊಂಡ್ರು. ರಘು ಅವ್ರ ಗೇಮ್ ನ ವಿಚಾರದಲ್ಲಾಗಿರ್ಬೋದು, ಮನೆ ಕೆಲಸದ ವಿಚಾರದಲ್ಲಾಗಿರ್ಬೋದು, ಎಸ್ಪೆಷಲಿ ಇಲ್ಲಿ ಕ್ಯಾಪ್ಟನ್ಸ್ ವಿಚಾರದಲ್ಲಿ ರಘು ಉತ್ತಮವಾದಂತಹ ಆಟ ಆಡ್ತಾ ಇದ್ದಾರೆ. ಸೊ ರಘು ಅವ್ರಿಗೆ ಉತ್ತಮ ಅಂತ ಇಲ್ಲಿ ಮಾಡೋರು ತಿಳಿಸ್ಕೊಟ್ರು. ಅಂಡ್ ಗಿಲ್ಲಿ ಅವ್ರಿಗೆ ಇಲ್ಲಿ ಕಳಪೆ ನೀಡಿದ್ರು ಯಾರು ಮಾಡುವವರು. ಯಾಕಪ್ಪ ಅಂದ್ರೆ ಸರಿಯಾದಂತ ರೀತಿಯಲ್ಲಿ ಅವಕಾಶ ಮಾಡ್ಕೊಡ್ಲಿಲ್ಲ ಆಟ ಆಡೋದಕ್ಕಾಗಿರ್ಬೋದು. ಪ್ರತಿಯೊಂದು ಸನ್ನಿವೇಶದ ಕಾಮಿಡಿನೇ ಮೈನ್ ಆಗಿ ಮಾಡ್ತಾ ಇದ್ದಾರೆ. ಕಾಮಿಡಿ ಮಾಡುವಂತ ಬರದಲ್ಲಿ ಬೇರೆಯವ್ರ ಕಾಲು ಎಳೆಯೋದಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋ ರೀಸನ್ ಕೊಟ್ರು ಇಲ್ಲಿ ಮಾಡೋರು. ಸೊ ಇಲ್ಲಿ ಗಿಲ್ಲಿ ಅವ್ರಿಗೆ ಕಳಪೆ ಕೊಟ್ರು ಮಾಡೋರು ಅಂತಾನೆ ಹೇಳ್ಬೋದು. ನಂತರ ಬಂದಂತವ್ರು ಯಾರಪ್ಪ ಅಂದ್ರೆ ರಘು ಅವ್ರು ಬಂದ್ರು. ರಘು ಅವ್ರು ಬಂದು ಇಲ್ಲಿ ಉತ್ತಮ ಕೊಟ್ಟಿದ್ದು ಧ್ರುವಂತ್ ಅವ್ರಿಗೆ ಕೊಟ್ರು. ಈ ಒಂದು ವಾರ ನಾವು ನೋಡೋದಾದ್ರೆ ಧ್ರುವಂತ್ ಅವ್ರ ಆಟ ತುಂಬಾನೇ ಚೇಂಜ್ ಆಗಿದೆ. ಅವ್ರ ಪರವಾಗಿ ಅವ್ರ ಸ್ಟ್ಯಾಂಡ್ ತಗೊಂಡು ನಾನು ಆಡೇ ಆಡ್ತೀನಿ ಅಂತ ಹಠ ಹಿಡಿದು ಟಾಸ್ಗೆ ಹೋಗಿದ್ದಲ್ದ್ರೆ ಮ್ಯಾಚ್ ಸಹ ವಿನ್ ಆಗಿ ಬಂದ್ರು. ಸೊ ಧ್ರುವಂತ್ ಅವರು ಈ ಒಂದು ವಾರದ ಉತ್ತಮ ಅಂತ ಹೇಳಿದ್ರು. ಕೇವಲ ಟಾಸ್ನ ವಿಚಾರ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ಸಹ ಎಲ್ಲರಿಗೂ ಸಹ ಕೆಲಸ ಮಾಡಿ ಅಂತ ಹೇಳ್ಬೇಕು. ಧ್ರುವಂತರ್ಗೆ ಹೇಳಂತ ಅವಶ್ಯಕತೆನೇ ಇಲ್ಲ, ಅವ್ರು ಕೊಟ್ಟಿರುವಂತ ಕೆಲಸ ಅವ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ ರೀಸನ್ ಕೊಟ್ಟು ಇಲ್ಲಿ ಧ್ರುವಂತರ್ಗೆ ಉತ್ತಮ ಅಂತ ಹೇಳಿದ್ರು. ಅಂಡ್ ಇಲ್ಲಿ ಕಳಪೆ ಅಶ್ವಿನಿ ಗೌಡ ಅವ್ರಿಗೆ ಕೊಟ್ರು. ಅಶ್ವಿನಿ ಗೌಡ ಅವ್ರು ಕೊಟ್ಟಿದ್ ರೀಸನ್ ಏನಪ್ಪಾ ಅಂದ್ರೆ, ಏನೋ ಒಂದು ಜಗಳ ಆಯ್ತು ರಘು ಮತ್ತೆ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ. ಅಲ್ಲಿ ನಾನು ಸಹ ಏಕವಚನದಲ್ಲಿ ಮಾತಾಡಿದೆ, ಬಟ್ ನನಗಿಂತ ಹೆಚ್ಚಾಗಿ ನೀವು ಮಾತಾಡ್ರಿ. ಅಲ್ಲೊಂದ್ಸು ಜಗಳ ಆದ್ಮೇಲೆ ಧನು ಮತ್ತೆ ಸೂರಜ್ ಬಂದು ನನ್ನ ಹತ್ರ ಹೇಳಿದ್ಮೇಲೆ ಸ್ವಲ್ಪ ಕಾಂಪ್ರಮೈಸ್ ಮಾಡೋಕ್ ಪ್ರಯತ್ನ ಪಟ್ಟಾದ್ಮೇಲೆ ನಾನು ಸೈಲೆಂಟ್ ಆಗಿ ಬಂದು ಇಲ್ಲಿ ಒಳಗಡೆ ಕೂತಿದ್ದೆ. ಬಟ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೀವು ಪದ ಬಳಕೆಗಳಾಗಿರ್ಬೋದು, ದೂಷಣೆಗಳಾಗಿರ್ಬೋದು ಮಾಡ್ತಾನೆ ಇದ್ರೆ ಏಕವಚನದಲ್ಲಿ ನೀವು ಹೆಚ್ಚಾಗಿ ಮಾತಾಡಿದ್ರೆ ಅಂಡ್ ಕೆಲಸದ ವಿಚಾರದಲ್ಲಿ ನೀವು ತುಂಬಾ ತುಂಬಾ ತಪ್ಪಿಸ್ಕೊಳ್ತಾ ಇರೋ ಅಂತ ರೀಸನ್ ಕೊಟ್ಟು ಇಲ್ಲಿ ಅಶ್ವಿನಿ ಅವ್ರಿಗೆ ಕಳಪೆನ ನೀಡಿದ್ರು ರಘು ಅವರು. ನಂತರ ಇಲ್ಲಿ ಬಂದಂತವ್ರು ರಾಶಿಕಾ ಅವ್ರು ಬಂದ್ರು. ರಾಶಿಕಾ ಅವ್ರು ಬಂದ್ಬಿಟ್ಟು ಸೂರಜ್ ಅವ್ರಿಗೆ ಉತ್ತಮ ಕೊಟ್ರು. ಬಿಗ್ ಬಾಸ್ ಮನೆಯಲ್ಲಿ ಮೂರೊತ್ತು ಸಹ ಅಡಿಗೆ ಇವರೇ ಸೂರಜ್ ಅವರೇ ಮಾಡ್ತಾ ಇದಾರೆ. ನಾನೇ ಎಷ್ಟೋ ಸರಿ ಅಡ್ವೈಸ್ ಮಾಡಿದೀನಿ, ಯಾಕೆ ನೀನ್ ಮೂರೊತ್ತು ಮಾಡ್ತಾ ಇದ್ದೆ, ಒನ್ ಟೈಮ್ ಮಾಡ್ಬೋದಲ್ವ ಅಡಿಗೆ, ನೀನ್ ಯಾಕೆ ಇಷ್ಟೊಂದು ಕಷ್ಟ ಬೀಳ್ತಾ ಇದೆ ಅಂತ. ಬಟ್ ಸೂರಜ್ ನನ್ಗೆ ಅಡಿಗೆ ಮಾಡೋದು ಇಷ್ಟ, ನಾನು ಎಲ್ಲರಿಗೂ ಊಟ ಮಾಡಿ ಬಡಿಸ್ತೀನಿ ಅನ್ನೋ ತರ ಊಟ ಮಾಡ್ತಾ ಇದಾರೆ, ತುಂಬಾನೇ ಕಷ್ಟ ಬೀಳ್ತಾ ಇದಾರೆ. ಅಂಡ್ ಹೊರಗಡೆ ಗೇಮ್ ನ ವಿಚಾರದಲ್ಲಿ ತಗೊಂಡ್ರೆ ತುಂಬಾ ಉತ್ತಮವಾದಂತ ಗೇಮ್ನೇ ಆಡ್ತಾ ಇದಾರೆ ಅಂದ್ಬಿಟ್ಟು ಇಲ್ಲಿ ಸೂರಜ್ ಅವ್ರಿಗೆ ರಾಶಿಕಾ ಅವ್ರು ಉತ್ತಮ ಕೊಟ್ರು. ಅಂಡ್ ಕಳಪೆ ವಿಚಾರದಲ್ಲಿ ಜಾನ್ವಿ ಅವ್ರಿಗೆ ಕೊಟ್ರು. ಜಾನ್ವಿ ಅವ್ರಿಗೆ ಈಗಾಗಲೇ ಜಾನ್ವಿ ಅವ್ರು ಬಂದು ರಾಶಿಕಾ ಅವ್ರಿಗೆ ಏನ್ ರೀಸನ್ ಹೇಳಿದ್ರು, ಅದೇ ರೀಸನ್ ಇಲ್ಲಿ ರಾಶಿಕಾ ಅವರು ಜಾನ್ವಿ ಅವ್ರಿಗೆ ಹೇಳಿದ್ರು, ನಿಮ್ಮದೇ ತಪ್ಪಿದೆ ಆ ಪ್ರೋಸೆಸ್ ನಲ್ಲಿ. ಆಟ ಆಡೋ ಒಂದು ಸಂದರ್ಭದಲ್ಲಿ ಸುಧಿ ನನ್ನಿಂದಾನೇ ಹೋದ್ರು ಅಂತ ಹೇಳಿದ್ದಾಗಿರ್ಬೋದು, ಇಲ್ಲ ಅಂದ್ರೆ ಡೌರಾಣಿಯಿಂದ ಅಂದಿದ್ದಾಗಿರ್ಬೋದು, ಆ ಪದ ಬಳಕೆಗಳಾಗಿರ್ಬೋದು, ಮಾತುಗಳಾಗಲಿ ಆಗಿರ್ಬೋದು, ಆಟದ ಸಂದರ್ಭದಲ್ಲಿ ಬೇಕಾಗ್ಲಿಲ್ಲ, ನೀವು ತುಂಬಾ ನೆಗೆಟಿವ್ ಆಗಿ ಮಾತಾಡಿದ್ರಿ, ನಿಮ್ ಕಡೆ ತಪ್ಪಿದೆ ಅನ್ನೋ ತರ ಇಲ್ಲಿ ಮಾತಾಡಿದ್ರು ರಾಶಿಕಾ ಅವರು. ಅಂಡ್ ನಂತರ ರಿಷಾ ಅವ್ರು ಬಂದ್ರು. ರಿಷಾ ಅವ್ರು ಉತ್ತಮ ಕೊಟ್ಟಿದ್ದು ಸಹ ತುಂಬಾ ತುಂಬಾ ಸರ್ಪ್ರೈಸಿಂಗ್ ಅಂತಾನೆ ಹೇಳ್ಬೋದು. ಮೊದಲಿಗೆ ಅವ್ರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾಗ್ಲಿಂದ ಸಹ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಧ್ರುವಂತವ್ರಿಗೂ ಅವ್ರಿಗೆ ಆಗ್ಲೇ ಬರ್ತಾ ಇರಲಿಲ್ಲ. ಅಂತದ್ರಲ್ಲಿ ರಿಷಾ ಅವ್ರು ಇವತ್ತು ಧ್ರುವಂತ್ ಅವ್ರಿಗೆ ಉತ್ತಮ ಕೊಟ್ರು. ಅಂಡ್ ಇನ್ನೊಬ್ರ ಹೆಸರು ತಗೊಂಡ್ರು ಸಹ ತಗೊಂಡ್ರು, ಅದ್ ಯಾರ್ದಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿದು. ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತ್ ಅವ್ರು ಇಬ್ರು ಸಹ ನನ್ನ ಕಣ್ಣಿಗೆ ಉತ್ತಮ ಅಂತ ಕಾಣಿಸ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಈ ಒಂದು ವಾರ ಅಂತ ನೋಡೋದಾದ್ರೆ ಧ್ರುವಂತ್ ಅವ್ರು ಉತ್ತಮವಾದಂತ ಆಟನೇ ಆಡಿದ್ದಾರೆ ಅಂತ ಹೇಳ್ಬಿಟ್ಟು ಧ್ರುವಂತ್ ಅವ್ರಿಗೆ ಇಲ್ಲಿ ಉತ್ತಮ ನೀಡಿದ್ರು ರಿಷಾ ಅವರು. ಧ್ರುವಂತು ಸಹ ಸಿಕ್ಕಾಪಟ್ಟೆ ಖುಷಿಯಾದ್ರು ರಿಷಾ ಅವರು ಉತ್ತಮ ಅಂತ ತಗೊಂಡಿದ್ದಕ್ಕೆ. ಅಂಡ್ ಕಳಪೆ ಆಗಿ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಅಶ್ವಿನಿ ಅವ್ರ ಹೆಸರು ತಗೊಂಡ್ರು. ರಘು ಮತ್ತೆ ಏನು ಅಶ್ವಿನಿ ಅವ್ರ ಜಗಳ ಆಯ್ತು, ಅವ್ನ ಜಗಳದಲ್ಲಿ ಅಶ್ವಿನಿ ಅವ್ರು ಕೆಲವೊಂದು ಮಾತುಗಳನ್ನ ಮಾತಾಡಿದ್ ನನ್ಗೆ ಇಷ್ಟ ಆಗ್ಲಿ ಅನ್ನೋ ತರ ಇಲ್ಲಿ ಅಶ್ವಿನಿ ಅವ್ರಿಗೆ ರೀಸನ್ ಕೊಟ್ರು.
ನಂತರ ಸ್ಪಂದನ ಅವ್ರು ಕೊಟ್ರು. ಇಲ್ಲಿ ಸ್ಪಂದನ ಅವ್ರು ಬಂದ್ಬಿಟ್ಟು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಧನು ಅವ್ರ ಹೆಸರು ತಗೊಂಡ್ರು. ಉತ್ತಮವಾಗಿ ಧನು ಅವರು ಬಿಗ್ ಬಾಸ್ ನ ಗೇಮ್ಸ್ ಏನ್ ನೀಡಿದ್ರು, ಟಾಸ್ಕ್ ಏನ್ ನೀಡಿದ್ರು, ಆ ಟಾಸ್ಕ್ ಗಳನ್ನ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಅರ್ಥ ಮಾಡಿಸೋ ತರ ಹೇಳೋದ್ರಲ್ಲಿ ಧನುನೇ ಮುಖ್ಯವಾದಂತ ಪಾತ್ರ ವಹಿಸ್ತಾ ಇದ್ರು. ಸೊ ಆ ಒಂದು ವಿಚಾರಕ್ಕೆ ನಾನು ಧನುಗೆ ಉತ್ತಮ ಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿ ಸ್ಪಂದನ ಅವರು ಧನು ಅವ್ರಿಗೆ ಕೊಟ್ರು. ಅಂಡ್ ಸ್ಪಂದನ ಇಲ್ಲಿ ಕಳಪೆ ಯಾರು ಕೊಟ್ರು ಅಂತ ಅಷ್ಟೊಂದು ಕ್ಲಿಯರ್ ಆಗಿ ಲೈವ್ ನಲ್ಲಿ ನಮ್ಗೆ ಕಾಣಸಿಗ್ಲಿಲ್ಲ. ಬಟ್ ಎಲ್ಲೋ ಒಂದ್ ಸ್ವಲ್ಪ ಅಲ್ಪ ತೊಲ್ಪ ನಾವು ನೋಡೋದಾದ್ರೆ ಗಿಲ್ಲಿ ಅವ್ರಿಗೆ ಕಳಪೆ ಕೊಟ್ರು ಇಲ್ಲಿ ಸ್ಪಂದನ ಅವ್ರ ಅಂತಾನೆ ಹೇಳ್ಬೋದು. ಅದೇನೋ ಯಾವ ವಿಚಾರ ಅಂದ್ರೆ ರೀಸನ್ ಹೆಂಗ್ ಕೊಡ್ತಾ ಇದ್ರು ಅಂದ್ರೆ, ನಾನು ಗಿಲ್ಲಿ ತಂಡದಲ್ಲೇ ಇದ್ದೆ, ಗಿಲ್ಲಿ ಜೊತೆಗೆ ನನಗೊಂದು ಒಂದು ಸ್ನೇಹ ಇತ್ತು, ಎಲ್ಲೋ ಒಂದ್ ಕಡೆ ಸ್ನೇಹದ ಬಗ್ಗೆ ಯೋಚನೆ ಮಾಡಿ ನನ್ಗೆ ಒಂದು ಅವಕಾಶ ಮಾಡಿಕೊಟ್ಟ ಹೊರತು ನನ್ನ ಹತ್ರ ಬಂದು ನನ್ನ ಹತ್ರ ಆಡೋ ಅಂತ ಒಂದು ಕೇಪಾಬಿಲಿಟಿ ಇದೆ ಅಂತ ನಾನು ಒಪ್ಸೋದಕ್ಕಾಗಿರ್ಬೋದು, ನನ್ನ ಹತ್ರ ಬಂದು ಎಫರ್ಟ್ ಹಾಕೋದಕ್ಕಾಗಿರ್ಬೋದು ಪ್ರಯತ್ನ ಪಡ್ಲೇ ಇಲ್ಲ. ಅಶ್ವಿನಿ ಗೌಡ ಅವ್ರು ನನ್ನ ಲೆಕ್ಕಕ್ಕೇನೆ ತಗೊಳ್ಳಿಲ್ಲ, ಟಾಸ್ಕೆ ಆಡ್ಸಿಲ್ಲ ಅಂದ್ರೆ ನನ್ಗೆ ಬೇಜಾರಾಗೋದಿಲ್ಲ, ಯಾಕಂದ್ರೆ ನನಗೂ ಅವ್ರಿಗೆ ಅಷ್ಟೊಂದು ರ್ಯಾಪ ಇಲ್ಲ. ಬಟ್ ಎಲ್ಲೋ ಒಂದ್ ಕಡೆ ನನ್ನ ಮತ್ತೆ ಗಿಲ್ಲಿ ರಾಪ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಸೊ ಕ್ಲೋಸ್ ಆಗಿರುವಂತ ವ್ಯಕ್ತಿನೇ ನನ್ನ ನಂಬಲಿಲ್ಲ ಅಂದಾಗ, ಅಟ್ಲೀಸ್ಟ್ ನನ್ನ ಹತ್ರ ಬಂದು ಮಾತಾಡೋಕ್ಕೂ ಪ್ರಯತ್ನ ಪಡ್ಲಿಲ್ಲ ಅಂದಾಗ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಅಂದ್ಬಿಟ್ಟು ಗಿಲ್ಲಿ ಅವರ ಹೆಸರು ತಗೊಂಡ್ರಿಲ್ಲ ಸ್ಪಂದನ ಅವ್ರು ಅಂತಾನೆ ಹೇಳ್ಬೋದು. ನಂತರ ಧನು ಅವ್ರು ಬಂದ್ರು. ಧನು ಅವ್ರು ಬಂದು ಉತ್ತಮವಾಗಿ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಘು ಅವ್ರದ್ದು ತಗೊಂಡ್ರು. ಕ್ಯಾಪ್ಟನ್ಸಿ ವಿಚಾರದಲ್ಲಾಗಿರ್ಬೋದು, ಟಾಸ್ಕ್ ನ ವಿಚಾರದಲ್ಲಾಗಿರ್ಬೋದು, ರಘು ಉತ್ತಮವಾದಂತ ಆಟ ಆಡಿದ್ರು ಈ ವಾರ ಅಂದ್ಬಿಟ್ಟು ರಘು ಅವ್ರಿಗೆ ಉತ್ತಮ ಕೊಟ್ರು. ಕಳಪೆ ಇಲ್ಲಿ ಸರ್ಪ್ರೈಸಿಂಗ್ಲಿ ಧ್ರುವಂತ್ ಅವ್ರ ಹೆಸರು ತಗೊಂಡ್ರು. ಇಲ್ಲಿ ಕೊಟ್ಟಿದ್ ರೀಸನ್ ಸಹ ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. ಅದೇನಪ್ಪ ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಧ್ರುವಂತ್ ಅವ್ರ ಜಗಳ ಏನಾಯ್ತು, ನನ್ ಗೇಮ್ ನಲ್ಲಿ ಆಡ್ಲೇಬೇಕು ಅಂತ ಧ್ರುವಂತ್ ಅವ್ರು ಪಟ್ಟಿಡ್ದು ಕೂತ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಅಶ್ವಿನಿ ಅವ್ರಿಗೆ ನೀವು ಅವಕಾಶ ಮಾಡ್ಕೊಡ್ಲಿಲ್ಲ ಅವ್ರ ನಿರ್ಧಾರ ತಗೊಳ್ಳೋದಕ್ಕೆ. ಅಲ್ಲಿ ಅಶ್ವಿನಿ ಗೌಡ ಅವರು ಅವರ ಪರವಾಗಿ ಆಡ್ಸೋದಕ್ಕೆ ನನ್ನ ಸೆಲೆಕ್ಟ್ ಮಾಡ್ತಾ ಇದ್ರು. ಬಟ್ ನೀವು ಅವ್ರಿಗೆ ಅವರ ಇಷ್ಟದ ಪ್ರಕಾರ ಸೆಲೆಕ್ಷನ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ. ನಿಮ್ಮ ನಿರ್ಧಾರವನ್ನೇ ಅವ್ರ ಮೇಲೆ ಹೊರದ್ರೆ ಮತ್ತೆ ಅವ್ರ ಅವಕಾಶ ಮಾಡ್ಕೊಟ್ಟಾದ್ಮೇಲೆ ಸಹ ಅವರ ವಿರುದ್ಧವಾಗಿ ನೀವು ಮಾತಾಡಿದ್ರಿ ಅಂತ ಇಲ್ಲಿ ಧ್ರುವಂತ್ ಅವ್ರಿಗೆ ಕಳಪೆ ಪಟ್ಟ ನೀಡಿದ್ರು. ನಂತರ ಇಲ್ಲಿ ಧ್ರುವಂತ್ ಅವರು ಬಂದ್ರು. ಧ್ರುವಂತ್ ಅವರು ಬಂದು ಉತ್ತಮ ಕೊಟ್ಟಿದ್ದು ಸೂರಜ್ ಅವ್ರಿಗೆ ಕೊಟ್ಟರು. ಸೂರಜ್ ಆಟ ಆಟದಲ್ಲಾಗಿರ್ಬೋದು, ಬಿಗ್ ಬಾಸ್ ಮನೆ ಕೆಲಸದಲ್ಲಾಗಿರ್ಬೋದು, ತುಂಬಾ ಉತ್ತಮವಾದಂತ ಆಟ ಆಡ್ತಾ ಇದಾರೆ, ಕೆಲಸ ಮಾಡ್ತಾ ಇದಾರೆ ಅಂದ್ಬಿಟ್ಟು ಸೂರಜ್ ಅವ್ರಿಗೆ ಇಲ್ಲಿ ಉತ್ತಮ ಕೊಟ್ರು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಲಾಂಗ್ ಆಗಿರೋಂಥ ರೀಸನ್ ಹೇಳಿದ್ರು ಕಳಪೆಗೆ. ಅದು ಯಾರ ವಿರುದ್ಧವಾಗಿ ಅಂದ್ರೆ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ. ಒಂದೊಂದೇ ಪಾಯಿಂಟ್ ಸಿಕ್ಕಾಪಟ್ಟೆ ವ್ಯಾಲಿಡ್ ಆಗಿರೋಂಥ ಪಾಯಿಂಟ್ಸ್ ಮಾತಾಡಿದ್ರು. ಎಪಿಸೋಡ್ ನಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ ಏನೆಲ್ಲ ಪಾಯಿಂಟ್ಸ್ ಮಾತಾಡಿದ್ರು ಅಂತ. ತುಂಬಾ ವ್ಯಾಲಿಡ್ ಆಗಿರೋಂಥ ಪಾಯಿಂಟ್ಸ್ ಮಾತಾಡಿದ್ರು ಧ್ರುವಂತ ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಅವರು ಮುಂದೆ ಒಂದ್ ಮಾತಾಡ್ತಾರೆ, ಹಿಂದೆ ಒಂದ್ ಮಾತಾಡ್ತಾರೆ. ಅವರು ಕೆಲಸ ಆಗ್ಬೇಕಾದ್ರೆ ಒಂಥರ ಇರ್ತಾರೆ, ಅವ್ರಿಗೆ ಕೆಲಸ ಬೇಡ ಅಂದಾಗ ಒಂಥರ ಇರ್ತಾರೆ ಅಂತ ನೀವು ರೀಸನ್ಸ್ ಕೊಟ್ರು. ಅಶ್ವಿನಿ ಗೌಡ ಅವ್ರಿಗೆ ಕಳಪೆ ಪಟ್ಟನ ನೀಡಿದ್ರು ಇಲ್ಲಿ ಧ್ರುವಂತರು. ನಂತರ ಗಿಲ್ಲಿ ಅವ್ರು ಬಂದ್ರು. ಗಿಲ್ಲಿ ಅವ್ರು ಬಂದು ಉತ್ತಮನ ಸೂರಜ್ ಅವ್ರಿಗೆ ಕೊಟ್ರು. ಸೂರಜ್ ನಾನು ಇನ್ನ ಅವ್ರ ಹತ್ರ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳೋದಕ್ಕಿಂತ ಮುಂಚೆನೆ ನನ್ನ ಪರವಾಗಿ ಬಂದು ನಿಂತಿದ್ರು. ಪ್ರತಿಯೊಂದು ಟಾಸ್ಕು ಸಹ ನನ್ನ ಪರವಾಗಿ ಆಡಿದ್ರು. ಅಂಡ್ ನಾನು ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ದೆ ರಾಶಿಕಾ ಹತ್ರ ಹೋಗಿ ಮಾತಾಡೋದಕ್ಕೆ, ಯಾಕಂದ್ರೆ ನನಗೆ ಮತ್ತೆ ರಾಶಿಕಾಗೆ ಅಷ್ಟೊಂದು ರ್ಯಾಪೋ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ರಾಶಿಕಾನ ಕ್ಯಾಪ್ಟನ್ಸಿ ಕಂಟೈನರ್ ಟಾಸ್ಕ್ ನಲ್ಲಿ ನಾನೇ ಅವರ ಅವಕಾಶವನ್ನು ಕಿತ್ಕೊಂಡಿದ್ರೆ ನಾನು ಹೆಂಗೋಗಿ ಕೇಳೋದು, ಹೆಂಗೋಗಿ ಮಾತಾಡೋದು ಅಂತ ನಾನು ಡೌಟ್ ಅಲ್ಲಿ ಇದ್ದೆ. ಆ ಒಂದು ಸಂದರ್ಭದಲ್ಲಿ ಸೂರಜ್ ಹೋಗಿ ರಾಶಿಕಾನ ಒಪ್ಸಿ ನನ್ನ ಟೀಮ್ಗೆ ಕರ್ಕೊಂಬಂದ್ರು. ಸೊ ಆ ಒಂದು ವಿಚಾರವಾಗಿ ನಾನು ಸೂರಜ್ಗೆ ಉತ್ತಮ ಕೊಡ್ತಾ ಇದ್ದೀನಿ ಅಂತ ಸೂರಜ್ಗೆ ಉತ್ತಮ ಕೊಟ್ರು.
ಕಳಪೆಯನ್ನ ಅಶ್ವಿನಿ ಅವ್ರಿಗೆ ಕೊಟ್ರು. ಹಳೆ ಏನ್ ಅಶ್ವಿನಿ ಅವರ ಬಿಹೇವಿಯರ್ ಆಗಿರ್ಬೋದು, ಏನೇನೋ ಮಾಡಿದ್ರು ಗಲಾಟೆ ವಿಚಾರದಲ್ಲಿ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಅಶ್ವಿನಿ ಅವ್ರಿಗೆ ಕಳಪೆ ಕೊಟ್ರು ಗಿಲ್ಲಿ ಅವರು. ಅಂಡ್ ಅಭಿ ಅವರು ಬಂದ್ರು. ಸರ್ಪ್ರೈಸಿಂಗ್ಲಿ ನಿಜವಾಗ್ಲೂ ನನ್ಗೆ ಒಂಥರ ಮೈಂಡ್ ಅಲ್ಲೇ ಶಾಕ್ ಆಗ್ಬಿಡ್ತು ಇಲ್ಲಿ ಉತ್ತಮ ಕೊಟ್ಟಿದ್ ನೋಡು ಅಭಿ ಅವರು. ಈ ಒಂದು ವಾರ ಬಿಗ್ ಬಾಸ್ ಮನೆಯ ಉತ್ತಮ ಯಾರು ಕೊಟ್ರಪ್ಪ ಅಭಿ ಅವರು ಅಂದ್ರೆ ಸ್ಪಂದನ ಅವ್ರಿಗೆ ಕೊಟ್ರು. ರೀಸನ್ ಏನಪ್ಪಾ ಅಂದ್ರೆ ಸ್ಪಂದನ ಅವ್ರು ಆಡ್ದಂತ ಆಟದಲ್ಲಿ ಅವ್ರ ಎಫರ್ಟ್ ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಹಾಕೋರು, ಉತ್- ಉತ್ತಮವಾದಂತ ಆಟ ಆಡಿದ್ರು ಅಂದ್ಬಿಟ್ಟು ಇಲ್ಲಿ ಸ್ಪಂದನ ಅವರಿಗೆ ಉತ್ತಮ ಕೊಟ್ರು ಅಭಿ ಅವರು. ಎಲ್ಲಪ್ಪ ಉತ್ತಮವಾದಂತ ಆಟ ಆಡಿದ್ರು, ಎಲ್ಲಿ ವಿನ್ ಆದ್ರು ಅಂತ ನಾನು ಒಂದು ಸೆಕೆಂಡ್ ಥಿಂಕ್ ಮಾಡಿ ನೋಡಿದೆ, ಎಲ್ಲೆಲ್ಲಿ ವಿನ್ ಆಗಿರ್ಬೋದು ಸ್ಪಂದನ ಅವರು ಅಂತ. ಸ್ಪಂದನ ಅವರು ಕೊಟ್ಟಿದ್ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಈ ಒಂದು ವಾರ ನೋಡ್ಕೊಂಡ್ರೆ ಸ್ಪಂದನ ಅವ್ರ ಪರ್ಫಾರ್ಮೆನ್ಸ್ ಅಷ್ಟರ ಮಟ್ಟಿಗೆ ಇರ್ಲಿಲ್ಲ. ಅವಾಗ ಅವ್ರಿಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಪಾಪ ಅವಕಾಶನೇ ಸಿಕ್ಕಿಲ್ಲ ಪ್ರೂವ್ ಮಾಡ್ಕೊಳಕ್ಕೆ. ಅಂತ ಒಂದು ವಿಷಯದಲ್ಲಿ ಬಂದ್ಬಿಟ್ಟು ಉತ್ತಮ ಕೊಡೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ನನಗನ್ನಿಸ್ತು. ಅಂಡ್ ಇಲ್ಲಿ ಕಳಪೆ ರಘು ಅವರಿಗೆ ಕೊಟ್ರು, ಇದು ಸಹ ಸರ್ಪ್ರೈಸಿಂಗ್ ಅಂತಾನೆ ಹೇಳ್ಬೋದು. ರಘು ಅವರು ಕೊಟ್ಟಿದ್ ರೀಸನ್ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆ ಮೈಕ್ ಏನಾದ್ರು ಸ್ವಲ್ಪ ಹತ್ ಕಡೆ ಇತ್ ಕಡೆ ಇದ್ರೆ ಎಲ್ಲರ ಹತ್ರ ಹೋಗಿ ಸಾರಿ ಹೇಳ್ಬೇಕಂತ ರೂಲ್ ಇಟ್ಟಂತಹ ರಘು ಅವರೇನೆ ಅವರು ಮೈಕ್ನ ವಿಚಾರದಲ್ಲಿ ಮರೆತಾಗ ಬಿಗ್ ಬಾಸ್ ಮನೇಲಿ ಯಾರ ಹತ್ರನೂ ಹೋಗಿ ಸಹ ನೀವು ಸಾರಿ ಕೇಳಿಲ್ಲ ಅನ್ನೋ ವಿಚಾರದಲ್ಲಿ ಇಲ್ಲಿ ರಘು ಅವ್ರಿಗೆ ಕಳಪೆ ಕೊಟ್ರು. ಸೊ ಫೈನಲಿ ಬಿಗ್ ಬಾಸ್ ಮನೆಯಿಂದ ಎಲ್ಲಾ ಕಂಟೆಸ್ಟೆಂಟ್ಗಳ ಆಯ್ಕೆಯ ಪ್ರಕಾರ ಈ ಒಂದು ವಾರದ ಉತ್ತಮವಾಗಿ ಸೂರಜ್ ಅವರು ಆಯ್ಕೆ ಆಗಿದ್ದಾರೆ. ಅಂಡ್ ಕಳಪೆಯಾಗಿ ಬಿಗ್ ಬಾಸ್ ಮನೆಯಿಂದ ಎಲ್ಲಾ ಕಂಟೆಸ್ಟೆಂಟ್ಗಳ ಫೇವ್ರೆಟ್ ಕಂಟೆಸ್ಟೆಂಟು, ಎಲ್ಲಾ ಕರ್ನಾಟಕ ಜನತಾ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿರುವಂತ ಅಶ್ವಿನಿ ಗೌಡ ಅವರು ಕಳಪೆ ಪಟ್ಟ ತಗೊಂಡು ಈಗ ಜೈಲಿಗೆ ಎರಡನೇ ಸಾರಿ ಹೋಗಿದ್ದಾರೆ. ಸೊ ಇದು ಕಳಪೆ ಮತ್ತೆ ಉತ್ತಮನಲ್ಲಿ ನಡೆದಂತ ಪ್ರೋಸೆಸ್. ಲೈವ್ ನ ವಿಚಾರದಲ್ಲಿ ನಾವು ಮಾತಾಡೋದಾದ್ರೆ ಲೈವ್ ನಲ್ಲಿ ಏನೆಲ್ಲ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ನಡೀತಪ್ಪ ಅಂದ್ರೆ, ಮೊದಲಿಗೆ ಮಾಳು ಮತ್ತೆ ರಿಷಿ ಅವ್ರ ಮಧ್ಯೆ ನಡೆದಂತ ಗಲಾಟೆಗೆ ಕಾರಣ ಏನಪ್ಪಾ ಅಂದ್ರೆ, ಮೊದಲಿಗೆ ಕಿಚನ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಮಾಳು ಮತ್ತೆ ಆ ರಘುವರ ಹತ್ರ ಬಂದ್ಬಿಟ್ಟು ರಿಷಾ ಅವರು ನೀವು ಸ್ಮೈಲ್ ಮಾಡ್ಕೊಂಡ್ ಮಾಡ್ಬೋದಲ್ವ, ಸ್ವಲ್ಪ ನಗ್ಬೋದಲ್ವ ಅನ್ನೋ ತರ ಫಸ್ಟ್ ಬಂದು ರಿಷಾ ಅವರೇನೆ ಮಾಳೋರ ಹತ್ರ ಮಾತಾಡ್ತಾರಂತೆ. ಸೊ ಆ ಒಂದು ವಿಚಾರಕ್ಕೆ ಮಾಡೋರು ಸುಮ್ ಸುಮ್ನೆ ಯಾಕೆ ನಗ್ಲಿ, ನಾನು ನನ್ನ ಕೆಲಸದಲ್ಲಿ ನಾನು ಎಲ್ಲಿ ನಗ್ಬೇಕು, ಎಲ್ಲಿ ನಾರ್ಮಲ್ ಆಗಿರ್ಬೇಕು ನನಗೆ ಗೊತ್ತು, ನಗೋ ಜಾಗದಲ್ಲಿ ನಗ್ತೀನಿ, ಸುಮ್ನಿರ್ಬೇಕಾದ ಜಾಗದಲ್ಲಿ ಸುಮ್ನೆ ಇರ್ತೀನಿ ಅನ್ನೋ ತರ ಇಲ್ಲಿ ಒಂದ್ ಕಡೆಯಿಂದ ಒಂದ್ ಕಡೆ ವಾದ ವಿವಾದ ಆಯ್ತು. ಆಕ್ಚುಲಿ ಗಲಾಟೆನೆ ಲೈವ್ ನಲ್ಲಿ ತೋರಿಸಿಲ್ಲ, ಗಲಾಟೆ ಆದ್ಮೇಲೆ ಏನ್ ರೀಸನ್ ಗಲಾಟೆ ಆಯ್ತು ಅನ್ನೋದು ಲೈವ್ ನಲ್ಲಿ ನಮ್ಗೆ ಕಾಣ ಸಿಕ್ತು. ಸೊ ಇದು ರೀಸನ್ ಇವರಿಬ್ಬರ ಜಗಳಕ್ಕೆ. ಅಂಡ್ ಇನ್ನೊಂದು ವಿಚಾರ ಸರ್ಪ್ರೈಸಿಂಗ್ ಆಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಅದು ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿನ ಹೊಗಳಿದ್ರು ಈ ಒಂದು ಲೈವ್ ನಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ. ಯಾವ ವಿಚಾರಕ್ಕೆ ಅಂದ್ರೆ ಗೇಮ್ ನ ವಿಚಾರದಲ್ಲಿ ತುಂಬಾನೇ ತುಂಬಾ ಎಕ್ಸಲೆಂಟ್ ಆಗಿ ಆಡಿದೆ. ಅಂಡ್ ಅವರಿಬ್ರು ಮಧ್ಯೆ ಕಾನ್ವರ್ಸೇಷನ್ಸ್ ಆಗಿರ್ಬೋದು, ಏನ್ ಕಳೆದ ವಾರದ ಕಿಚ್ಚನ ಪಂಚಾಯತಿಗಿಂತ ಮುಂಚೆ ಅವ್ರ ಇಬ್ರು ಮಧ್ಯೆ ದೂರ ಆಯ್ತು, ಆ ಒಂದು ದೂರವನ್ನೆಲ್ಲ ಮರೆತು ಅಶ್ವಿನಿ ಗೌಡ ಅವ್ರ ಪರವಾಗಿ ನಿಂತ್ಕೊಂಡಿದ್ದಾಗಿರ್ಬೋದು. ರಘು ಅವ್ರು ಮತ್ತೆ ಅಶ್ವಿನಿ ಗೌಡ ಅವ್ರ ಜಗಳ ಆದಾಗ ರಘು ಅವ್ರಿಗೆ ಹೋಗ್ಬಿಟ್ಟು ಸಾರಿ ಕೇಳಿ ಅಂತ ಬುದ್ಧಿ ಮಾತಾಡಿದ್ದಾಗಿರ್ಬೋದು. ಅಂಡ್ ಟಾಸ್ ನ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರ ಪರವಾಗಿ ಆಡಿದ್ದಾಗಿರ್ಬೋದು. ಸೊ ಎಲ್ಲರ ವಿಚಾರದ ಕುರಿತಾಗಿ ರಕ್ಷಿತಾ ಶೆಟ್ಟಿನ ಹೊಗಳ್ತಾ ಇದ್ರು ಅಶ್ವಿನಿ ಅವರು. ಸೊ ಅದು ಸಹ ಎಲ್ಲೋ ಒಂದ್ ಕಡೆ ಹೈಲೈಟ್ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಇಬ್ಬರು ಮಧ್ಯೆ ತುಂಬಾನೇ ಮನಸ್ಪ ಮನಸ್ಪರ್ಧಗಳಿದ್ರು ಸಹ ಇಲ್ಲಿ ರಕ್ಷಿತಾ ಶೆಟ್ಟಿನ ಬಂದು ಹೊಗಳಿದ್ದು ಅಶ್ವಿನಿ ಅವ್ರು ತುಂಬಾ ಟೂ ಗುಡ್ ಅಂತಾನೆ ನನಗೂ ಅನಿಸ್ತು ಪರ್ಸನಲಿ.
ಅಂಡ್ ಇನ್ನೊಂದು ವಿಚಾರ ನಾವು ನೋಡೋದಾದ್ರೆ ಲೈವ್ ನಲ್ಲಿ ಕಾನ್ವರ್ಸೇಷನ್ಸ್ ಫನ್ನಿ ಆಗಿರುವಂತ ಕಾನ್ವರ್ಸೇಷನ್ಸ್ ಏನಾಯ್ತು ಅಂದ್ರೆ ಸೇಮ್ ಅದೇ ಗಿಲ್ಲಿ ಮತ್ತೆ ಕಾವ್ಯ ಅವರು ಒಬ್ರನ್ನೊಬ್ರು ಕಾಲ್ ಎಳ್ಕೊಳ್ಳೋದು ಆಗ್ತಾನೆ ಇದೆ. ಅಂಡ್ ರಘು ಮತ್ತೆ ಗಿಲ್ಲಿ ಅವರ ಸ್ವಲ್ಪ ಆ ಬಾಂಡಿಂಗ್ ಏನಿದೆ ಅದು ಸಹ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸಿಗ್ತಾ ಇದೆ. ಅಂಡ್ ರಕ್ಷಿತಾ ಶೆಟ್ಟಿ ಅವರು ಎವ್ರಿ ಡೇ ಲೈವ್ ನಲ್ಲಿ ವ್ಲಾಗಿಂಗ್ ಮಾಡ್ತಾ ಇದಾರೆ. ಅಡಿಗೆ ಮಾಡ್ಬೇಕಾದ್ರೆ ನಾವ್ ಏನ್ ಅಡಿಗೆ ಮಾಡ್ತಾ ಇದೀವಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದೀವಿ ಅನ್ನೋದು ಕುರಿತಾಗಿ ಅಡಿಗೆಗಳು ಮಾಡ್ತಾ ಇದಾರೆ. ಅಂಡ್ ಇಂಟ್ರೆಸ್ಟಿಂಗ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಕಿಚ್ಚನ ಪಂಚಾಯತಿ ಕುರಿತಾಗಿ ಡಿಸ್ಕಷನ್ ಆಗ್ತಾ ಇತ್ತು ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಮಧ್ಯೆ. ಅದೇನಪ್ಪಾ ಅಂದ್ರೆ ಕಿಚ್ಚನ ಪಂಚಾಯತಿಯಲ್ಲಿ ಒಂದು ಟಾಪಿಕ್ ನ ತಗೊಂಬರ್ಬೇಕು, ಅದ್ರ ಕುರಿತಾಗಿ ನಾವು ಮಾತಾಡ್ಲೇಬೇಕು ಅನ್ನೋ ತರ ಚರ್ಚೆ ಆಗ್ತಾ ಇತ್ತು. ಅಂಡ್ ಗಿಲ್ಲಿ ಅವರು ಸಹ ಅಶ್ವಿನಿ ಗೌಡ ಅವ್ರ ಹತ್ರ ಮಾತಾಡ್ತಾ ಇದ್ರು, ಸರಿ ನನ್ ಕಡೆಯಿಂದ ಏನ್ ತಪ್ಪಾಗಿದ್ರೆ ಸಾರಿ ಅನ್ನೋ ತರ ಗಿಲ್ಲಿ ಅವ್ರು ಸಹ ಹೇಳ್ತಾ ಇದ್ರು. ಸೊ ಇವೆಲ್ಲ ಇಂಟ್ರೆಸ್ಟಿಂಗ್ ಆಗಿರುವಂತ ಚರ್ಚೆಗಳು, ಕಾನ್ವರ್ಸೇಷನ್ಸ್ ಲೈವ್ ನಲ್ಲಿ ನಡೀತಾನೆ ಇತ್ತು. ಸೊ ಈ ಒಂದು ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಎಲ್ಲ ಕಾನ್ವರ್ಸೇಷನ್ ಎಕ್ಸ್ಪ್ಲೇನ್ ಮಾಡಿ ಹೇಳಕ್ ಹೋಗ್ತಾ ಇಲ್ಲ. ಬಟ್ ಲೈವ್ ಮಾತ್ರ ಸೂಪರ್ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಆಗಿರ್ತದೆ ಅಂತಾನೆ ಹೇಳ್ಬೋದು. ನಮ್ಗೆ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ಗಲಾಟೆಗಳು, ಇಲ್ಲಾಂದ್ರೆ ಮನಸ್ಪರ್ಧಗಳು, ವಾದ ವಿವಾದಗಳು ಅದನ್ನೇ ತೋರಿಸ್ತಾ ಇದ್ದಾರೆ ಎಪಿಸೋಡ್ಸ್ ನಲ್ಲಿ. ಲೈವ್ ನಲ್ಲಿ ನಿಜವಾಗ್ಲೂ ಕಂಟೆಸ್ಟೆಂಟ್ ಗಳು ತುಂಬಾ ತುಂಬಾ ಫನ್ನಿಯಾಗಿ ಜಾಯಲ್ ಆಗಿ ಜೋಕ್ಸ್ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿದ್ದಾರೆ ಅಂತಾನೆ ಹೇಳ್ಬೋದು. ನೀವ್ ಯಾರೆಲ್ಲ ಎಂಟರ್ಟೈನ್ಮೆಂಟ್ ನ ಇಷ್ಟಪಡ್ತೀರಾ ಲೈವ್ ಮಾಡಿ ಮಿಸ್ ಮಾಡದೆ. ಲೈವ್ ನಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಇದೆ, ಲೈವ್ ನಲ್ಲಿ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತಾನೆ ಹೇಳ್ತಾ ಇದೀನಿ. ಅಂಡ್ ಇಲ್ಲಿ ಇವತ್ತಿನ ಲೈವ್ ನಲ್ಲಿ ಇಂಟ್ರೆಸ್ಟಿಂಗ್ಲಿ ನಮ್ಗೆ ಏನಪ್ಪ ಕಾಣಿಸಿಗ್ತಾ ಇದೆ ಅಂದ್ರೆ ಇಲ್ಲಿ ಧ್ರುವಂತ್ ಅವ್ರು ಕಂಪ್ಲೀಟ್ಲಿ ಅವಾಯ್ಡ್ ಮಾಡ್ಬಿಡ್ತಾ ಇದಾರೆ ಅಶ್ವಿನಿ ಅವ್ರನ್ನ. ಅವ್ರ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅಶ್ವಿನಿ ಅವ್ರ ರಾಂಗು ಅನ್ನೋ ತರ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಗಿಲ್ಲಿ ಅವ್ರ ಜೊತೆಲಿ ರಘು ಅವ್ರ ಜೊತೆಗೆ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ನಿನ್ನೆ ಯಾರು ಕ್ಯಾಪ್ಟನ್ಸಿ ಕಂಟೆಂಡರ್ ರೇಸ್ ನಲ್ಲಿ ಯಾರ್ಯಾರು ಯಾರಿಗೆ ಸಪೋರ್ಟ್ ಮಾಡಿದ್ರು ಅಂತ ಈಗಾಗಲೇ ನಾನು ನನ್ನ ಒಂದು ಚಾನಲ್ ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಆ ಒಂದು ವಿಡಿಯೋ ಸಹ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ನನ್ನ ಕಡೆಯಿಂದ ಸಂಜೆ ಸಹ ಒಂದು ಬರುತ್ತೆ. ಎವ್ರಿ ಡೇ ನನ್ನ ಕಡೆಯಿಂದ ತ್ರೀ ಲೈವ್ ಅಪ್ಡೇಟ್ಸ್ ಇರುತ್ತೆ. ಸೊ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.